karwar ದ ದೇವಳಮಕ್ಕಿಯಲ್ಲಿ ಸೇವಾ ಪಾಕ್ಷಿಕ ಅಭಿಯಾನದ ಅಡಿಯಲ್ಲಿ ಬಿಜೆಪಿ ಗ್ರಾಮೀಣ ಮಂಡಲದ ವತಿಯಿಂದ ಹಮ್ಮಿಕೊಂಡ ಆರೋಗ್ಯ ಶಿಬಿರ ಹಾಗೂ ಸ್ವಚ್ಛತಾ ಕಾರ್ಯಕ್ರಮದಲ್ಲಿ ರಾಜ್ಯ ಬಿಜೆಪಿ ಉಪಾಧ್ಯಕ್ಷರಾದ ರೂಪಾಲಿ ಎಸ್ ನಾಯ್ಕ್ ಅವರು ಭಾಗವಹಿಸಿದರು. ದೇವಳಮಕ್ಕಿಯ ಬಸ್ ನಿಲ್ದಾಣದಲ್ಲಿ ಕಾರ್ಯಕರ್ತರ ಜೊತೆಗೆ ಸ್ವಚ್ಛತೆ ಮಾಡುವ ಮೂಲಕ ಪರಿಸರ ನೈರ್ಮಲ್ಯಕ್ಕೆ ಒತ್ತು ನೀಡಲಾಯಿತು. ನಮ್ಮ ಸುತ್ತಮುತ್ತಲಿನ ಪ್ರದೇಶವು ಸ್ವಚ್ಛವಾಗಿದ್ದಾಗ ಹಾಗೂ ಜನರ ಆರೋಗ್ಯ ಸುರಕ್ಷಿತವಾಗಿದ್ದಾಗ ಸ್ವಸ್ಥ ಸಮಾಜವನ್ನ ನಿರ್ಮಾಣ ಮಾಡಲು ಸಾಧ್ಯ. ಇಂದಿನ ಶಿಬಿರದಲ್ಲಿ ನೂರಾರು ಗ್ರಾಮಸ್ಥರು, ಕಾರ್ಯಕರ್ತರು ಪಾಲ್ಗೊಂಡು ಆರೋಗ್ಯ ಶಿಬಿರದ ಲಾಭವನ್ನ ಪಡೆದರು. ಆರೋಗ್ಯದ ಕುರಿತಂತೆ ಜಾಗೃತಿಯನ್ನ ಮೂಡಿಸುವ ಜೊತೆಗೆ ಪ್ರಧಾನಮಂತ್ರಿಗಳ ಸೇವಾ ಮನೋಭಾವನೆಯ ಮತ್ತು ಬದ್ಧತೆಯನ್ನ ಸ್ಮರಿಸಲಾಯಿತು. ಪ್ರಧಾನಿ ಮೋದಿಯವರು ಮಹಿಳೆಯರಿಗಾಗಿ, ಮಕ್ಕಳಿಗಾಗಿ, ಸಾಮಾನ್ಯ ಜನರಿಗಾಗಿ, ಬಡವರಿಗಾಗಿ ಜಾರಿಗೆ ತಂದಿರುವ ಆಯುಷ್ಮಾನ್ ಯೋಜನೆಗಳಂತಹ ಹಲವಾರು ಯೋಜನೆಗಳ ಪ್ರಯೋಜನವನ್ನ ಪಡೆದುಕೊಳ್ಳಬೇಕು ಎಂದು ಸೂಚಿಸಿದರು. ಜಿಲ್ಲೆಯಲ್ಲಿ ಸುಸಜ್ಜಿತ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಇಲ್ಲದ ಪರಿಣಾಮ ಪ್ರತಿನಿತ್ಯ ಚಿಕಿತ್ಸೆಗಾಗಿ ಹೊರ ಜಿಲ್ಲೆಯ ಆಸ್ಪತ್ರೆಗಳಿಗೆ ಓಡಾಡುವ ಸ್ಥಿತಿ ಬೇಸರದ ಸಂಗತಿಯಾಗಿದೆ. ಹಾಗಾಗಿ ಆರೋಗ್ಯದ ಬಗ್ಗೆ ಜಾಗೃತಿ ವಹಿಸಿ ಎಂದು ತಿಳಿಸಿದರು.
ಈ ಒಂದು ಅವಧಿಗೆ ನಾವು ಈ ಒಂದು ಆರೋಗ್ಯ ಶಿಬಿರವನ್ನ ನಾವು ಇಲ್ಲಿಯ ಜನರಿಗೆ ಮಾಡಬೇಕು. ನಾವೆಲ್ಲ ಕಾರ್ಯಪ್ರವೃತ್ತರಾಗಬೇಕು. ಯಾವ ರೀತಿಯಲ್ಲಿ ಕಾರ್ಯಪ್ರವೃತ್ತರಾಗಬೇಕಂದ್ರೆ ಇವತ್ತು ನಾವು ಬಂದಿದ್ದೇವೆ. ಇವತ್ತು ಆರೋಗ್ಯ ಶಿಬಿರನ ಏನು ತಕ್ಕ ಮಟ್ಟಿಗೆ ಆಗ್ತದೆ. ಆದರೆ ಸ್ವಚ್ಛತೆಯಲ್ಲಿ ನಮ್ಮ ನಮ್ಮ ಊರಿನ ಸ್ವಚ್ಛತೆ ನಾವು ಮಾಡ್ಕೊಳ್ಬೇಕಾಗಿದೆ. ಮೋದಿಜಿಯವರು ದೇಶದ ಮೂಲೆ ಮೂಲೆಯಲ್ಲಿರುವಂಥ ಊರುಗಳು ಸ್ವಚ್ಛತೆಯಿಂದ ಇರ್ಬೇಕಂತ ಹೇಳ್ತಾ ಇದ್ದಾರೆ. ಹಾಗಾದ್ರೆ ಮುನ್ಸಿಪಾಲ್ಟಿ ಬಂದ್ ಮಾಡ್ಬೇಕಾ, ಗ್ರಾಮ ಪಂಚಾಯತ್ ಮಾಡ್ಬೇಕಾ? ನಮ್ಮ ಕಡೆ ನಾವು ಕಸ ಹಾಕ್ತಾನೆ ಇರ್ತೇವೆ. ಆ ಕಸವನ್ನು ಎಲ್ಲಿಗೆ ಒಗಿಬೇಕು? ನಾವು ಈ ಕಡೆ ಭಾಗದಲ್ಲಿ ಈಗ ಪಕ್ಕದಲ್ಲಿ ಇನ್ನೊಂದು ಜಾಗ ಇದ್ರೆ ಅದು ನಮ್ಮ ಜಾಗ ಅಲ್ಲ, ಯಾರ್ದೋ ಜಾಗ. ಇಲ್ಲಿಂದ ತೆಗಿತೇವೆ, ನಮ್ದು ಕ್ಲೀನ್ ಮಾಡ್ಕೊಳ್ತೇವೆ, ಹೌದಲ್ಲ? ಇಲ್ಲಿನ ಕಸ ತೆಗೆಯುವುದು ಪಗಾರ ಆ ಕಡೆಗೆ ಗೊತ್ತಾಗೋದು, ಅದು ಎಲ್ಲಿ ಹೋಗ್ತದೆ? ಆಚೆ ಕಡೆಗೆ ಇರ್ತದೆ. ಅಲ್ಲಿ ನೊಣ ಬಂದ್ರೆ, ಅಲ್ಲಿ ಮನುಷ್ಯ ಬಂದ್ರೆ ಮತ್ತೆ ಈ ಕಡೆ ಬರ್ತದೆ, ಹೌದಲ್ಲ? ಅದಕ್ಕಾಗಿ ನಾವು ನಮ್ಮ ಆ ಒಂದು ಏನು ಇರಲಿ, ಯಾವ್ದು ಕಸ, ಈ ಕಸ ತಗೊಂಡು ಹೋಗ್ಲಿಕ್ಕೆ ಈಗ ಅವ್ರದ್ದೆಲ್ಲ ಒಂದು ಬೇರೆ ತರದಿದೆ ಗ್ರಾಮ ಪಂಚಾಯತಿಯಲ್ಲಿ. ಒಣ ಕಸ, ಹಸಿ ಕಸ ಕೊಡ್ತಾರೆ, ಕೊಡ್ತಾರೆ ಇಲ್ಲ ಮಾಡೋದಿಲ್ಲ, ಅದು ಇದೆ. ಆ ರೀತಿಯಲ್ಲಿ ಗಾಡಿ ಎಲ್ಲ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ಆಗ್ತದೆ. ಯಾಕಂದ್ರೆ ಸರ್ಕಾರ ವೀಕ್ ಆಗಿದೆ, ಕಾಂಗ್ರೆಸ್ ಸರ್ಕಾರ ಇವತ್ತು ವೀಕ್ ಆಗಿದೆ. ಯಾವುದೇ ತರದ ಒಂದು ಅಭಿವೃದ್ಧಿ ಗ್ರಾಮ ಪಂಚಾಯತಿಯಲ್ಲೂ ಕೂಡ ಆಗ್ತಾ ಇಲ್ಲ. ಪಾಪ ಅಧ್ಯಕ್ಷರಿಗೂ ಕೂಡ ಜನರ ಹತ್ರ ಮಾತಾಡ್ಲಿಕ್ಕೂ ಬೇಜಾರು ಬರ್ತದೆ, ಜನ ಸರ್ವ ಸದಸ್ಯರಿಗೆ. ಯಾವ ಮುಖ ತೋರಿಸೋ ತರ ಇಲ್ಲ. ಬಂದು ಜನ ಯಾರಿಗೆ ಬೈತಾರೆ? ಗ್ರಾಮ ಪಂಚಾಯತಿಗೆ ಬೈತಾರೆ, ನಮ್ಗೆ ನೀರಿಲ್ಲ, ನಮ್ಗೆ ಇದಿಲ್ಲ, ಅದಿಲ್ಲ ಅಂತ ಹೇಳ್ತಾರೆ. ಆದ್ರೆ ಪಾಪ ಅವ್ರು ಎಲ್ಲಿಂದ ತರೋರು? ನಾವು ಆವಾಗ ಯಡಿಯೂರಪ್ಪಾಜಿಯವರು ಮುಖ್ಯಮಂತ್ರಿಗಳಿದ್ದಾಗ ಬಹಳಷ್ಟು ಅನುದಾನ ಕೊಟ್ಟಿದ್ರು. ಆ ಬಹಳಷ್ಟು ಒಂದು ಅನುದಾನ ಕೊಟ್ಟಿದ್ದಾಗ ಕೂಡ ಬಹಳ ನನ್ಗೆ ಈ ಒಂದು ಗ್ರಾಮ ಕುಗ್ರಾಮ ಅಂದ್ರೆ ಬಹಳ ಹಿಂದುಳಿದ ಗ್ರಾಮ, ನಾವೆಲ್ಲ ಕಡೆಗೆ ಹೋಗ್ತೇವೆ. ನಮ್ಮ ಮೇಲ್ಗಡೆಗೆಲ್ಲ ಹೋಗ್ಬೇಕಾದ್ರೆ ಆ ರಸ್ತೆ ಇನ್ನೂ ತನಕ ರೋಡ್ ಇಲ್ಲ, ಹೌದಲ್ಲ? ಏನ್ ಹೇಳ್ತಾರೆ, ಹಳೆ ನಿಮ್ದು ಹೋಗ್ಬೇಕಲ್ಲ. ಇನ್ನೂ ತನಕ ಮಕ್ಕಳೇ ಪಾಪ ಶಾಲೆ ಹೋಗ್ಕೊಂಡು ಬರ್ಕೊಂಡು ಹೋದ್ರೆ ಅದು ಬ್ರಿಡ್ಜ್ ಆಗ್ತಾ ಇಲ್ಲ. ಆ ತರದ ಪರಿಸ್ಥಿತಿ ದೇವಳಮಕ್ಕಿ ಗ್ರಾಮದಲ್ಲಿ ಇದೆ. ಅದಕ್ಕಾಗಿ ಬಹಳ ಇಚ್ಛೆ ಮಾಡ್ಕೊಂಡು ನಾನು ಮುಂದೆಲ್ಲ ಕಾರ್ಯಕ್ರಮ ಆಗ್ಬೇಕಂತ ತುಂಬಾ ಒಂದು ಅಭಿವೃದ್ಧಿ ದಿಶೆಯಲ್ಲಿ ಅಭಿವೃದ್ಧಿಯನ್ನು ಮಾಡಿದ್ದೆ. ಆದ್ರೆ ಇನ್ನೂ ತುಂಬಾ ಆಗ್ಬೇಕಾಗಿದೆ. ಇನ್ನೂ ಮೂಲೆ ಮೂಲೆಯಲ್ಲಿ ರೋಡ್ಗಳಾಗ್ಬೇಕು, ಶಾಲೆ ಮಕ್ಕಳಿಗೆ ವ್ಯವಸ್ಥೆಗಳಾಗ್ಬೇಕು, ಬ್ರಿಡ್ಜ್ಗಳು ಚಿಕ್ಕ ಪುಟ್ಟದೆಲ್ಲ ಫುಟ್ ಬ್ರಿಡ್ಜ್ಗಳಿದ್ದಾವೆ, ಗಾಡಿ ಹೋಗುದಿಲ್ಲ ಅಂತ ಬ್ರಿಡ್ಜ್ಗಳಾಗ್ಬೇಕಾಗಿದೆ. ಮುಂದಿನ ದಿವಸದಲ್ಲಿ ನಾನು ಅದನ್ನೇ ನೋಡಿ ಇಲ್ಲಿ ಏನೋ ವ್ಯವಸ್ಥೆ ಇಲ್ಲ ಮೂಲೆಯಲ್ಲಿ ಅಂತ ನಾನು ನನ್ನ ಒಂದು ಫಂಡಿಂದ, ಅವಾಗ MLA ಫಂಡಿಂದ ಅವಾಗ ಇಲ್ಲಿ ಒಂದು ಆಂಬ್ಯುಲೆನ್ಸ್ ಅನ್ನು ಕೊಟ್ಟಿದ್ದೆ ಫಸ್ಟ್ ಅಂದ್ರೆ ದೇವಳಮುಖಿಯಲ್ಲಿ. ಆ ಒಂದು ಆಂಬ್ಯುಲೆನ್ಸ್ ಮೊನ್ನೆ ನನ್ಗೆ ಗೊತ್ತಾಗಿತ್ತು, ಆ ಆಂಬ್ಯುಲೆನ್ಸ್ ದೇವಳಮುಖಿಯಲ್ಲಿ ಇಲ್ಲ, ಅವ್ರು ಎಲ್ಲಿ ನಾಪತ್ತೆ ಮಾಡಿ ಎಲ್ಲ ಆ ಕಡೆ ಇಟ್ಟಿದ್ದಾರೆ ಅಂತ ಹೇಳ್ಕೊಂಡು ನಾನು ತಕ್ಷಣ ನಾನು ಡೀನಿಗೆ ಮತ್ತೆ ನಾನು ಬಂದು ರಗಳೆ ಮಾಡೋದು ಬೇಡ, ಅಲ್ಲಿ ಬಂದ್ರೆ ಜಗಳ ಆಗುತ್ತೆ, ನಾನು ಕೊಟ್ಟಿದ್ದ ಆಂಬ್ಯುಲೆನ್ಸ್ ದೇವಳಮುಖಿಗೆ ಪರತ್ ಕೊಡಿ ಅಂತ ಹೇಳಿದೆ. ಅಲ್ಲಿ ಜನರಿಗೆ ನೀವು ಸಹಕಾರ ಮಾಡಿ, ಬಹಳ ಬಡ ಜನರು ಇದ್ದಾರೆ. ಅಕಸ್ಮಾತ್ ಏನೋ ಆದ್ರೂ ಕೂಡ ಅಲ್ಲಿ ಏನೇನೋ ಈ ಮೊನ್ನೆಗೆಲ್ಲ ದಾಳಿ ಮಾಡಿದ್ರು, ಪ್ರಾಣಿಗಳ ಹಾವಳಿ, ಎಲ್ಲೋ ಆಕ್ಸಿಡೆಂಟ್ ಆಗ್ತದೆ, ಅಲ್ಲಿ ಕರ್ಕೊಂಡು ಹೋಗ್ಲಿಕ್ಕೆ ಯಾವ್ದಿಲ್ಲ, ಜ್ವರ ಬಂದ್ರು ಕೂಡ ಸಿವಿಲ್ ಹಾಸ್ಪಿಟಲ್ ಕರ್ಕೊಂಡು ಹೋಗ್ಲಿಕ್ಕೆ ಒಂದು ಗಾಡಿಗಳಿಲ್ಲ. ನೀವು ರಿಟರ್ನ್ ಕೊಡೋದ ಕೊಡಿ, ಅದು ನೀವು ತಗೊಳ್ಳಿಕ್ಕಿಲ್ಲ ಅಂದ್ಮೇಲೆ ಅದು ರಿಟರ್ನ್ ಕೊಟ್ಟಿದ್ದಾರೆ. ನಾವು ಈ ಕೊಟ್ಟಿರುವಂತ ಏನು ಅನುದಾನ ಇದೆ 160 ಕೋಟಿ, ಇವತ್ತು ದೊಡ್ಡ ಬಿಲ್ಡಿಂಗ್ ಆಗ್ಬಿಟ್ಟಿದೆ. karwar ಹೋಗಿ ನೋಡಿ ಎಷ್ಟು ಚೆನ್ನಾಗಿ ನಾವು MLA ಆದಾಗ ಕೊಟ್ಟಿದ್ದು, ಈಗ ದೊಡ್ಡ ಬಿಲ್ಡಿಂಗ್ ನೋಡಿ ಈಗ ಆಗಿದೆ, ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ತರ. ಈಗ ನೋಡಿದ್ರೆ ನಿಮ್ಮ ಮುಂದಿನ ದಿವಸದಲ್ಲಿ ಸಿವಿಲ್ ಹಾಸ್ಪಿಟಲ್ ಅದು ಚೆನ್ನಾಗಿ ಮತ್ತೆ ಆಗ್ಬೇಕಂತ ಹೇಳಿ ನಾವು ಕೂಡ ಮತ್ತೆ ಮನವಿ ಮಾಡ್ಕೊಂಡಿದ್ದೇವೆ.
ಈ ವೇಳೆ ಗ್ರಾಮೀಣ ಮಂಡಲದ ಅಧ್ಯಕ್ಷರಾದ ಸುಭಾಷ್ ಗುನಿಗಿ, ದೇವಳಮಕ್ಕಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಸಂತೋಷ್ ಗೌಡ, ಡಾಕ್ಟರ್ ಕುಲಕರ್ಣಿ, ಪ್ರಮೀಳಾ ನಾಯ್ಕ್, ಕೃಷಿ ಸಹಕಾರಿ ಸಂಘದ ಅಧ್ಯಕ್ಷ ಚಂದ್ರಕಾಂತ ಗೌಡ, ಮಂಡಲದ ಪ್ರಧಾನ ಕಾರ್ಯದರ್ಶಿಗಳು, ಪ್ರಮುಖರು, ಪದಾಧಿಕಾರಿಗಳು, ಕಾರ್ಯಕರ್ತರು ಹಾಗೂ ಸಾರ್ವಜನಿಕರು ಈ ವೇಳೆ ಉಪಸ್ಥಿತರಿದ್ದರು. Nudisiri news desk, Honnavar.